ಮೈಸೂರು ನಗರದ ಅದೊಂದು ಏರಿಯಾ ಜನ ನಿತ್ಯ ನರಕ ಅನುಭವಿಸ್ತಿದ್ದಾರೆ. ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡೋದಕ್ಕೂ ಆಗ್ತಿಲ್ಲ. ಇಡೀ ಏರಿಯಾದ ಮನೆಗಳೇ ಗಬ್ಬೆದ್ದು ನಾರ್ತಿವೆ.
ಟಾಯ್ಲೆಟ್ ಎಲ್ಲ ಮನೆ ಒಳಗಡೆನೆ ಬರ್ತಾ ಇದೆ ಸರ್. ನಾವು ಒಳಗಡೆ ಸ್ನಾನ ಮಾಡಕ್ ಆಗ್ತಾ ಇಲ್ಲ.
ಓಟು ಮಾತ್ರ ಎಲ್ಲರೂ ಮನೆ ಮುಂದೆ ಬರ್ತಾರೆ, ನಮ್ಮ ಸಮಸ್ಯೆ ಕೇಳೋದಕ್ಕೆ ಯಾರು ಸಹ ಬರ್ತಾ ಇಲ್ಲ ಇಲ್ಲಿ.
ಸ್ವಚ್ಛ ಮೈಸೂರು ಅಂತ ಹೇಳ್ತಾ ಇದ್ದಾರೆ, ಎಲ್ಲಿಂದ ಸ್ವಚ್ಛ ಮೈಸೂರು?
ಯುಜಿಡಿ ಬ್ಲಾಕ್ ಮನೆಗೆ ಸೇರ್ತಿದೆ ಕೊಚ್ಚೆ ನೀರು. 6 ತಿಂಗಳಿಂದ ಗೋಳು, ಕಣ್ಣೆತ್ತಿ ನೋಡದ ಅಧಿಕಾರಿಗಳು. ಮೈಸೂರು ನಗರದ ಹೃದಯ ಭಾಗದಲ್ಲಿರುವ ಸುಣ್ಣದ ಕೇರಿ 3ನೇ ಕ್ರಾಸ್ ಜನರ ಸ್ಥಿತಿ ದೇವರಿಗೇ ಪ್ರೀತಿ. ಯಾಕಂದ್ರೆ ಯುಜಿಡಿಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಇಲ್ಲಿನ ಜನ ನರಕ ಅನುಭವಿಸ್ತಿದ್ದಾರೆ. 6 ತಿಂಗಳಿನಿಂದ ಯುಜಿಡಿ ಬ್ಲಾಕ್ ಆಗಿರೋದ್ರಿಂದ ಡ್ರೈನೇಜ್ ಸೇರ್ಬೇಕಿದ್ದಂತಹ ಕೊಳಚೆ ನೀರು ವಾಪಸ್ ಮನೆಗೆ ಬರ್ತಾ ಇದೆ. ಹೀಗಾಗಿ ಇಡೀ ಏರಿಯಾದ ಮನೆಗಳೇ ಗಬ್ಬೆದ್ದು ನಾರೋದಕ್ಕೆ ಶುರುವಾಗಿದೆ. ಈ ಏರಿಯಾದಲ್ಲಿ ಓಡಾಡೋದಕ್ಕೂ ಜನ ಹಿಂದೆ ಮುಂದೆ ನೋಡ್ತಿದ್ದಾರೆ. ಯಾಕಂದ್ರೆ ಸ್ನಾನದ ಮನೆ, ವಾಶ್ರೂಮ್, ನೀರಿನ ಸಂಪ್ನಲ್ಲೆಲ್ಲ ಕೊಳಕು ನೀರು ತುಂಬಿ ಹೋಗಿದೆ. ಎಲ್ಲೆಂದ್ರಲ್ಲಿ ಕೊಳಕು ವಾಸನೆ ಬರ್ತಾ ಇದೆ. ಊಟ ತಿಂಡಿ ಮಾಡೋದಕ್ಕೂ ಜನ ಪರದಾಡ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ವಂತೆ.
ಇಲ್ಲಿ ಪಬ್ಲಿಕ್ ಸಮಸ್ಯೆ ತುಂಬಾ ಇದೆ. ಬಾತ್ರೂಮ್ ಸಮಸ್ಯೆ ತುಂಬಾ 6 ತಿಂಗಳಿಂದ ಸಮಸ್ಯೆ ಇದೆ. 6 ತಿಂಗಳಿಂದನೂ ನಾವು ಕಾರ್ಪೊರೇಷನ್ ಕಂಪ್ಲೇಂಟ್ ಮಾಡೋದು, ಶ್ರೀವತ್ಸ ಆಫೀಸ್ಗೆ ಹೋದೋ, ಎಲ್ಲಾನು ಕೊಟ್ಟು 10 ಸಲ ಕೊಟ್ಟಿದ್ದು ಕಂಪ್ಲೇಂಟ್ನ, ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬರ್ತಾರೆ, ತರಗ್ತಾರೆ, ಆಗಲ್ಲ ಅಂತ ಪುನಃ ಹೊರ್ಟೋಗ್ತಾರೆ. ಇದು ನಮ್ಗೆ ಊಟ ತಿಂಡಿ ಮಾಡೋಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ನಮ್ಮ ಪಬ್ಲಿಕ್ ಯೂಸ್ ಮಾಡೋದು ನಾವು.
ಇಲ್ಲಿ ಡ್ರೈನೇಜ್ ಸಮಸ್ಯೆ ತುಂಬಾನೇ ಆಗಿ ಅಡುಗೆ ಮನೆಗೆ ರಿವರ್ಸ್ ಬರ್ತಾ ಇದೆ ಡ್ರೈನೇಜ್. ಅದ್ರ ಜೊತೆ ಹುಳಗಳೆಲ್ಲ ಬಂದು ಆಗ್ಲೇ ಆಸ್ಪತ್ರೆಗಳು ಬರೀ ದುಡ್ಡು ಸುರಿಯೋದಾಗ್ತದೆ ಹೊರತು ಅವ್ರು ಕಂಪ್ಲೇಂಟ್ ಮಾಡಿದ್ರೆ ನಿಮ್ ಒಬ್ರದೇನೋ ಕಂಪ್ಲೇಂಟ್ಸ್ ಇರೋದು, 58 ಕಂಪ್ಲೇಂಟ್ಸ್ ಇದೆ ಏರಿಯಾದಲ್ಲಿ, ಅವ್ರೆಲ್ಲ ಮುಗಿದ ಮೇಲೆ ಬರ್ತೀನಿ ಅಂತಾರೆ. ಆದ್ರೂ ಕಂಪ್ಲೇಂಟ್ಸ್ ಕೊಟ್ಟು 12 ದಿನ ಮೇಲೂ ಆದ್ರೂ ಮತ್ತೆ ಅವ್ರು ಯಾವ್ದೇ ರೀತಿ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಒಟ್ನಲ್ಲಿ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಡೀ ಏರಿಯಾ ಜನ ಕಂಗಾಲಾಗಿದ್ದಾರೆ. ಚುನಾವಣೆ ಬಂದಾಗ ಮನೆ ಮನೆಗೂ ಬರುವಂತಹ ಜನನಾಯಕರು ಜನರಿಗೆ ಸಮಸ್ಯೆ ಬಂದಾಗ್ಲೂ ಇತ್ತ ಕಣ್ಣಾಯಿಸಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.